ಹಲಸಿನ ಹಣ್ಣು ಫೈನಲಿ. ಇಲ್ಲಿ ತುಂಬ ಆನೆ ಬಂದಿದೆ ಅಂತೆ, ಅದು ಒಂದು ಭಯ. ಅದು ತಾನೇ ಇರ್ತೀರಾ?
ತಿನ್ಬೇಕು ಅಂದ್ರೆ ಹತ್ತದೆ.
ನಮಗೆ ಒಂದು ಮರನೂ ಹತ್ತಕ್ಕೆ ಬರಲ್ಲ.
ಹತ್ಬೇಕು, ಹುಡುಗರನ್ನ ಕಲಿಬೇಕು.
ಗಾಯ್ಸ್, ಇವಾಗ ನಂಗೊಬ್ರು ಪರಿಚಯ ಇದ್ದಾರೆ, ಅವ್ರ ತೋಟಕ್ಕೆ ಬಂದಿದ್ದೀನಿ. ನೋಡಿ, ಇಲ್ಲಿ ಮ್ಯಾಂಗೋ ಇದೆ, ಕೈಗೆ ಸಿಗುತ್ತೆ, ಬಟ್ ಹೇಗಿರುತ್ತೆ ಅಂತ ಗೊತ್ತಿಲ್ಲ. ಟೇಸ್ಟ್ ನೋಡೋಣ. ತುಂಬ ಇದೆ ಮಾವಿನಕಾಯಿ ಇಲ್ಲಿ ನೋಡಿ. ಒಂದು ತೆಗೆದು ಟೇಸ್ಟ್ ನೋಡೋಣ ಹೇಗಿದೆ ಅಂತ. ಏ, ಇದೇನು ಮಾವಿನಕಾಯಿ? ಅಲ್ಲಿ ನೋಡಿ, ಒಂದು ರಾಶಿ ಇದೆ, ಹಣ್ಣಾಗಿಲ್ಲ, ಬಟ್ ಇದು ಹಣ್ಣಾದರೂ ಒಳ್ಳೆ ಟೇಸ್ಟ್ ಇರ್ಬೋದು. ಬಟ್ ಈಗ ತಿನ್ನೋಕ್ಕಾಗಲ್ಲ ಇದು. ಅವ್ರ ಮನೇಲಿ ಏನೆಲ್ಲ ಬೆಳೆದಿದ್ದಾರೆ ಅಂದರೆ ನೋಡಿ, ಇದು ಪ್ಯಾಷನ್ ಫ್ರೂಟು ತುಂಬ ಟೇಸ್ಟಿಯಾಗಿದೆ. ಮತ್ತು ಸ್ವಲ್ಪ ಮ್ಯಾಂಗೋ ಕೊಟ್ಟರು ಅವರು, ತೊಗೊಂಡೋಗ್ಬೇಕು. ಇದು ಇದ್ರ ನೇಮ್ ಗೊತ್ತಿಲ್ಲ, ಕೊಟ್ಟಿದ್ದಾರೆ. ಸಿಕ್ಕಾಪಟ್ಟೆ ದೊಡ್ಡದಿದೆ, ಒಂದೊಂದೇ ಒಂದು ಅರ್ಧ ಕೆಜಿ ಬರ್ಬೋದು, ಅಷ್ಟು ದೊಡ್ಡದಿದೆ ಮ್ಯಾಂಗೋ. ನೋಡಿ, ಇದೇ ಮರದ್ದು. ಹಳ್ಳಿ ಲೈಫ್ ಎಷ್ಟು ಚಂದ ಅಂದರೆ ಎಲ್ಲ ಅವರೇ ಬೆಳ್ಕೊಂಡಿದ್ದಾರೆ. ಏನೇನು ಐಟಮ್ ಬೇಕು, ಹಲಸಿನ ಹಣ್ಣಿದೆ ಮತ್ತು ಗ್ರೀನ್ ಚಿಲ್ಲಿ, ನಾನೆಲ್ಲ ನಿಮಗೆ ತೋರಿಸ್ತೀನಿ ಹೇಗಿದೆ ಅಂತೇಳಿ. ಇದೇ ಅವ್ರ ಮನೆ. ನಾವೀಗ ಹಲಸಿನ ಹಣ್ಣು ಕೀಳಕ್ಕೆ ತೋಟಕ್ಕೆ ಬಂದಿದ್ದೀವಿ, ಅಂಕಲ್ ತೋಟಕ್ಕೆ. ಅಂಕಲ್ ನೋಡಿ ಇಲ್ಲಿ ಮುಂದೆ ಹೋಗ್ತಿದ್ದಾರೆ. ಈ ಥರದೊಂದು ತೋಟ ಇರಬೇಕು ಗೈಸ್. ನೋಡಿ ಎಷ್ಟು ಚೆನ್ನಾಗಿದೆ ತೋಟ. ಬನ್ನಿ ನೋಡೋಣ ಹಲಸಿನ ಹಣ್ಣು ಹೆಂಗೆ ತೆಗೆಯೋದು ಅಂತ.
ಹಣ್ಣು ಕಣೆ ಅದನ್ನೇ.
ನೋಡಿ, ಲೇಡಿ ಮರ ಹತ್ತಿದ್ದಾರೆ,
ಅಲ್ಲೇ ಮೂರಿದಾವ ಹಣ್ಣು.
ಗ್ರೇಟ್ ಅಲ್ಲ.
ಕೆಳಕಿಟ್ಟು ಕೆಳಕ್ಕೆ ಬಲ್ತಿತ್ತ ಇಲ್ಲ ನಂಗೆ ಕಾಣ್ತೈತೆ.
ನೀ ಕಾಯ್ಬೇಕಂತ ನಿಂಗೆ.
ಕಾಯಿ ಅಂದ್ರೆ ಬಲ್ತಿರೋದ ಹೆಂಗೆ?
ಬಲ್ತಿರ್ತದೇನು, ಬಲ್ತಿರೋದೆ ತಿನ್ನಕ್ಕೆ.
ಅಲ್ಲ, ಅವ್ರು ಹತ್ತುತ್ತಾರಲ್ಲ ಅದೇಳಿ.
ಏ 20 ಅಡಿಲಿ ಅಲ್ಲಿವರೆಗೂ ಹೋಗ್ತಾರೆ. ಇದೆಂತ ಹೋಗ್ತದೆ?
ಹೌದಾ? ಆ ಶೂಸ್ ಹಾಕೊಂಡ
20 ಅಡಿ ಏಣಿ ತಂದು, 20 ಅಡಿ ಏಣಿ ತಂದಿದ್ದು ಅಲ್ಲಿಗೆ ಹೋಗೋದು ಒತ್ತಡಿ.
ಅದೊಂದು ನೋಡು.
ಅಯ್ಯೋ ಇರ್ಬೇ.
ಅಲ್ಲ ಅಲ್ಲ, ಅಲ್ಲೇ ಕೈ.
ಇರ್ಬೇ ಕಣಿ.
ಇವ್ರದೇ ತೋಟ.
ನಾನು
ಆಂಟಿ ನಮಗೆ ಇವತ್ತು ಏನು ಹಳಸಿನ ಹಣ್ಣು ಕೊಡ್ತೀವಿ, ಹಳಸಿನ ಹಣ್ಣು.
You've been there from the start, inside my corner, yeah. When it gets cold and dark, you make it warmer. 'Cause you are on my mind, on my mind. All of my days and every single night, single night. There ain't no way to get you off my mind, off my mind. Without you, I just can't breathe. You never get away from you. On my mind.
ಹಳಸಿನ ಹಣ್ಣು ಫೈನಲಿ. ಅಕ್ಕ, ಎಷ್ಟು ಮರ ಹತ್ತಿದ್ದೀರಾ ಇದೇ ಥರದ್ದು? ಹಾಂ?
ಹತ್ತಲ್ಲ.
ಅದು ತಾನೇ ಇರ್ತೀರಾ?
ತಿನ್ಬೇಕು ಅಂದ್ರೆ ಹತ್ತದೆ.
ನಮಗೆ ಒಂದು ಮರನೂ ಹತ್ತಕ್ಕೆ ಬರಲ್ಲ.
ಹುಡುಗರ ಅಂದ್ಮೇಲೆ ಕಲಿಬೇಕು. ತಿನ್ನಂಗಾದ್ರೆ ಹೋಗಿ ತರ್ತೀವಿ, ಇಲ್ಲ ಅಂದ್ರೆ ಇಲ್ಲ.
ಯಾವ ಮರ ಬೇಕಾದ್ರೂ ಹತ್ತೀರಾ?
ಯಾವ ಮರ ಬೇಕಾದ್ರೂ ಹತ್ತುತ್ತೀವಿ.
ಇದು ಊರ ಹೆಸರೇನಿದು?
ಇದು ಎಂತದು? ಚಿಕ್ಕೋಟೆ ಅಲ್ಲ ನೀ?
ಚಿಕ್ಕೋಟೆ. ನೋಡಿ, ಚಿಕ್ಕೋಟೆಗೆ ಯಾರಾದ್ರೂ ಬಂದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ.
ಇವು ಬಿಳೆನಣ್ಣೆನ ಕಣವು.
ಇದು ಸಿಕ್ಕಾಪಟ್ಟೆ ಹಿಡ್ದಿದೆ. ಮತ್ತೊಂದು ತೋಟಕ್ಕೆ ಹೋಗ್ತಿದ್ದೀವಿ ಹಲಸಿನ ತರಕ್ಕೆ. ಇಲ್ಲಿ ಹೆಂಗಪ್ಪ ಹೋಗೋದು? ಫುಲ್ ಗೊಚ್ಚೆ ಇದೆ. ಹೆಂಗಾದ್ರೂ ಮಾಡಿ ಹೋಗ್ಬೇಕು. ಈ ಕಷ್ಟದಲ್ಲಿ ಹಲಸಿನ ತಿನ್ಬೇಕಾ? ಇಲ್ಲಿ ತುಂಬ ಆನೆ ಬಂದಿದೆ ಅಂತೆ, ಅದು ಒಂದು ಭಯ. ಎಲ್ಲಿ ಸಿಗುತ್ತಂತ ಗೊತ್ತಿಲ್ಲ ಆನೆ. ಆದರೂ ಹೋಗ್ತಾ ಇದ್ದೀವಿ ಹಲಸಿನ ಕೇಳಕ್ಕೆ. ಇಲ್ಲಿ ಹೆಂಗಪ್ಪ ಹೋಗೋದು? ಫುಲ್ ಕಲ್ಲಡ್ಡ ಹಾಕಿದ್ದಾರೆ. ಆಂಟಿ, ಬೇರೆ ರೂಟ್ ಇಲ್ವಾ? ಇದೇ ಇರೋದಾ? ಹ್ಞೂ ಹ್ಞೂ ಟ್ರೆಂಚ್ ಎಲ್ಲ ತೆಗ್ದಿದ್ದಾರೆ.
ಅದಕ್ಕೆ ಹೇಳ್ದೆ ಅಲ್ಲಿ ಓಡಾಡ ನಡಿಗೆ.
ಇಲ್ಲಿ ತಂದು ಕೊಡು ಬರಕೋಣ.
ಅವ್ರಿಗೆ ಆಗಲ್ವಂತ ಒಬ್ಬರಿಗೆ.
ಬನ್ನಿ ಅದಕ್ಕೆ.
ನಾನು ಬರ್ತೀನಿ ನೋಡೋಣ.
ಹೆಂಗ್ಲೆ ಇಳಿಯೋದು ನಾನು?
ದಾಟಿ.
ನಾನು ಹತ್ರ ನೆಗಿಯಕ್ಕಾಗಲ್ಲ ಬಿಡು.
ಇಷ್ಟೇ ಜಂಪ್ ಮಾಡಿ.
ನಾನು ಇಲ್ಲಿ ಇಳಿದು ಹತ್ತೀನಿ ನಡಿ.
ಹ್ಞೂ ಸರಿ ಬನ್ನಿ.
ಬರ್ತಿರ್ಬಾರ್ದು, ಚೆನ್ನಾಗಿರ್ಬಾರ್ದು.
ಯಾವ್ದು ಇದೇ ಮರನಾ? ಎಲ್ಲಿ?
ಇಲ್ಲಿ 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 ನಿಮ್ಮ ಅಂತ ಹೇಳ್ರದ
ಓ ಇದಾ?
ಚೆನ್ನಾಗಿದಾವೆ ಇಲ್ವ ನೋಡು.
ಇದು ಕಾಯಿ ಪಕ್ಕ ಅಲ್ಲ?
ಎಲೆ ಹೋಸತಿ ಹೆಂಗೆ ಬರ್ತಿಲ್ವ ಅದು.
ಎಂತದ್ರಪ್ಪ ಇದು ಬಕ್ಕಿನ ಅನ್ಸುತ್ತೆ ನೋಡಿದ್ರೆ.
ನಿಮಗೆ ಗೊತ್ತಾಗಲ್ಲ?
ಹಂಗೆ ಗೊತ್ತಾಗಲ್ಲ,
ಏನಂದೆ? ಇನ್ನೊಂದ್ಸಲ ಹೇಳು.
ಹಂಗೆ ಗೊತ್ತಾಗಲ್ಲ.
ಅಣ್ಣ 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 ಅಣ್ಣ.
ಹಾಸ್ಪಿಟ್ಲ್ಗಮ್ಮ, ಹಾಸ್ಪಿಟ್ಲ್ಗಮ್ಮ.
ತೋಟದಿಂದ ಇವಾಗ ಜಸ್ಟ್ ಬಂದೆ. ನೀವು ಯಾವಾಗಲೇ ಹೇಳ್ದಂಗೆ ಅವ್ರ ಮನೆಯವರು ವೆಜಿಟೇಬಲ್ಸ್ ಎಲ್ಲ ಅವರೇ ಇಲ್ಲಿ ನಟ್ಟಿದ್ದಾರೆ. ತೋರಿಸ್ತೀನಿ ಯಾವ ಯಾವ ಥರ ಇದೆ ಅಂತ. ಗೈಸ್ ನೋಡಿ ಇಲ್ಲಿ ಇದೇನು ಬೋಂಡ ಮಾಡ್ತಾರಲ್ಲ ಚಿಲ್ಲಿ, ಅದು ಇದು ಗ್ರೀನ್ ಚಿಲ್ಲಿ. ನೋಡಿ ಎಷ್ಟು ಬಿಟ್ಟಿದೆ ಗ್ರೀನ್ ಚಿಲ್ಲಿ. ನೋಡಿ ಮ್ಯಾಂಗೋ, ನೋಡಿ ಮ್ಯಾಂಗೋ ಕೂಡ ಬಿಟ್ಟಿದೆ ಚಿಕ್ಕ ಗಿಡದಲ್ಲಿ. ನೋಡಿ ಚಿಕ್ಕ ಗಿಡ. ಮತ್ತೇನಿದೆ ಗೊತ್ತಾ? ಮತ್ತೆ ಇಲ್ಲಿ ಏನೆಲ್ಲ ಹಾಕಿದ್ದಾರೆ ನಂಗೆ ಅದ್ರ ಹೆಸರು ಗೊತ್ತಿಲ್ಲ, ಏನೇನುಂಟು ಅಂತ. ನನಗೆ ಗೊತ್ತಿರೋದು ಮಾತ್ರ ಹೇಳ್ತೀನಿ. ಪಪ್ಪಾಯ ಎಲ್ಲ ಚಿಕ್ಕ ಚಿಕ್ಕ ಗಿಡ ಕೈಗೆ ಸಿಗುತ್ತೆ. ನೋಡಿ ಇಲ್ಲೊಂದು ಪಪ್ಪಾಯ ಇದೆ. ಇದು ನೋಡಿ ಚಿಕ್ಕ ಗಿಡ. ಇಲ್ಲೊಂದು ಮಾವಿನಕಾಯಿ ಇದೆ, ತೋರಿಸ್ತೀನಿ ನೋಡಿ. ಇದು ಸಪೋಟ. ಇದು ಎಷ್ಟು ಚೆನ್ನಾಗಿದೆ ನೋಡಿ. ನೋಡಿ ಮ್ಯಾಂಗೋ ಕೆಳಗೆ ಇಲ್ಲಿ ನೋಡಿ, ನೆಲಕ್ಕೆ ಟಚ್ ಆಗಿದೆ ಮ್ಯಾಂಗೋ. ಇಲ್ಲಿ ನೋಡಿ ನೆಲಕ್ಕೆ ಟಚ್ ಆಗಿದೆ ಮ್ಯಾಂಗೋ. ಗೈಸ್ ಕಾಫಿ ಕೊಟ್ಟಿದ್ದಾರೆ, ಕಾಫಿ ಕುಡ್ಕೊಂಡು ಮನೆಗೆ ಹೋಗಬೇಕು. ಮೊನ್ನೆ ಇಲ್ಲೇ ಆನೆ ಬಂದಿತ್ತಂತೆ ನೋಡಿ ಇಲ್ಲಿ. ಇದೇ ಪ್ಲೇಸಲ್ಲಿ ಆನೆ ಪಾಸಾಗಿದೆ. 3 ಆನೆ ಇಲ್ಲಿಂದನೇ ಪಾಸಾಗಿದೆ ನೋಡಿ. ಎಷ್ಟು ಡೇಂಜರ್ ಪ್ಲೇಸಲ್ಲಿದ್ದಾರೆ ಇವರೆಲ್ಲ.